ಎಲ್ರು ಹೇಳ್ತಾರೆ.
ನೀನು ಏತ್ಬಿಡು, ನೀನು ಯಾಕೆ ಕಂಟ್ರೋಲ್ ಮಾಡ್ಕೊಂಡಿದ್ದೀಯಾ? ಹಾಯ್ ಹಲೋ ನಮಸ್ತೆ, ಹೇಗಿದ್ರ ಎಲ್ರು? ಚೆನ್ನಾಗಿದ್ರ ಅಂತ ಅಂದ್ಕೊಂತೀನಿ. ನಾನಂತೂ ಸಖತ್ತಾಗಿದ್ದೀನಿ. ಇವತ್ತು ನಾವು ಯಾವ ಪ್ರಾಣಿ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂದರೆ ಲಾಜಿಕ್ಲೆಸ್ ಕಂಟೆಂಟ್ ಕ್ರಿಯೇಟರ್ ದಚ್ಚು ದಿವ್ ಬಗ್ಗೆ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಗಂಟೆನ ಹೊಡೀರಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಹೋಯ್ ಬರ ಇಲ್ಲಿ.
ಹಾ ಏನು?
ಕಾರ್ ವಾಶ್ ಮಾಡ್ಬೇಕಿತ್ತು.
500 5,000ನು?
ಏನ್ ಡಿಫ್ರೆನ್ಸ್ ಎರಡಕ್ಕೂ?
500 ಆದ್ರೆ ನಾನು, 5,000 ಆದ್ರೆ.
ಇವನ್ ತೊಳೆದ್ರೆ 500 ಅಂತೆ, ಅವಳು ತೊಳೆದ್ರೆ 5,000 ಅಂತೆ. ಅವಳೇನಾದ್ರೂ ನಮ್ಮ ತಿಕ್ಕ ತೊಳಿತಾ ಇದ್ದಾಳೆ ಗುರು 5,000 ಕೊಡಕ್ಕೆ? ಅಕಸ್ಮಾತ್ ಅವಳು ನಮ್ಮ ತಿಕ್ಕ ತೊಳೆದ್ರು 5,000 ವೇಸ್ಟೆ. ನಾನು ಕೊಡೋದೇ 10 ರೂಪಾಯಿ, ನಕ್ಕನ್ 10 ರೂಪಾಯಿ ಕೊಡ್ತೀನಿ, ಟೀ ಕುಡ್ದು ಓಡೋಗು.
ಬರೀ ಇಂಥದೆಯಾ?
ಏಯ್ ಆಕ್ಸಿಡೆಂಟ್ ಆಗೋಯ್ತು.
ಮಗ, ಪೊಲೀಸು ಕಾಲ್ ಮಾಡು, ಪೊಲೀಸು ಕಾಲ್ ಮಾಡು.
ಸರಿ. ಲೋ, ನಾಳೆ ಗಣೇಶನ್ ಕುಣಿಸ್ತಿದೀವಲ್ಲ, ಯಾವ್ದು ಗಲಾಟೆ ಆಗ್ಬಾರ್ದಲ್ಲೋ.
ಪೊಲೀಸ್ ಅವ್ರನ್ನ ಕರ್ಸೋಣ ಮಗ.
ಸರಿ.
ಮಗ ಮಗ ಹೊಡಿಯೋಕೆ ಹುಡುಗರು ಹೊಡ್ಸ್ಕೊಂಬರ್ತಾವ್ರ.
ಹೌದಾ, ಇರು ಪೊಲೀಸ್ ಕಾಲ್ ಮಾಡ್ತೀನಿ.
ಅಲ್ಲಿ ನೋಡೋ ಮಗ ಪೊಲೀಸು, ಥೂ, ಎಲ್ಲರ ಹತ್ರ ದುಡ್ಡು ಇಸ್ಕೊಂತವ್ರೆ.
ಏಯ್, ಎಲ್ಲ ಪೊಲೀಸ್ ಒಂದೇ ಥರ ಇರಲ್ಲ ಕಣೋ, ಯೋಚನೆ ಮಾಡು. ಅವತ್ತು ನಿನ್ಗೆ ಯಾರೋ ಒಡೆಯಕ್ಕೆ ಬಂದಾಗ ನಿನ್ನ ಕಾಪಾಡಕ್ ಬಂದಿದ್ದು ಪೊಲೀಸೇ. ಅಲ್ಲಿ ಆಕ್ಸಿಡೆಂಟ್ ಆದಾಗ ನಾವು ಕಾಲ್ ಮಾಡಿದ್ದು ಪೊಲೀಸ್ಗೇನೆ. ಮೊನ್ನೆ ಗಣೇಶನ್ ಫಂಕ್ಷನ್ನೇ ಆಗಲಿ, VIP ಫಂಕ್ಷನ್ನೇ ಆಗಲಿ, ಅವ್ರಿಗೆ ಫಸ್ಟು ಸೆಕ್ಯೂರ್ ಕೊಡೋದೇ ಪೊಲೀಸ್ ಕಣೋ. ನೈಟ್ 1 ಗಂಟೆ ಆಗಲಿ 2 ಗಂಟೆ ಆಗಲಿ ನಿಮ್ಮ ಮನೇಲಿ ಮಲಗಿರ್ತೀಯ, ಬಟ್ ಪೊಲೀಸು ಯಾವ್ದಾದ್ರು ಪ್ರಾಬ್ಲಮ್ ಆಗೈತೆ, ಗಲಾಟೆ ಆಗೈತೆ ಅಂದ್ರೆ ಎದ್ದು ಹೋಗ್ತಾರೆ ಕಣೋ. ಒಂದ್ ಹೆಣ್ಣು ಧೈರ್ಯವಾಗಿ ರೋಡಲ್ಲಿ ಓಡಾಡ್ತಾರೆ ಅಂತಂದ್ರೆ ಅದಕ್ಕೆ ಕಾರಣ ಪೊಲೀಸ್ ಕಣೋ. ಏನಾದ್ರು ಪ್ರಾಬ್ಲಮ್ ಆಯ್ತು ಅಂದ್ರೆ ಕಾಲ್ ಮಾಡ್ತು ಅಂತಂದ್ರೆ ಇಮಿಡಿಯೇಟ್ ಆಗಿ ಬರ್ತಾರೆ ಅಂತ. ಎಲ್ಲ ಪೊಲೀಸು ಒಂದೇ ತರ ಇರಲ್ಲ ಕಣೋ. ಎಷ್ಟೋ ಪೊಲೀಸು ನಮಗೋಸ್ಕರ, ನಮ್ಮ ಸೇಫ್ಟಿಗೋಸ್ಕರ ಹಗಲು ರಾತ್ರಿ ಅಂತ ದುಡಿತಾರೆ ಕಣೋ. ನೀವೇ ಯೋಚನೆ ಮಾಡಿ, ಒಂದು ದಿನ ಪೊಲೀಸ್ ಇಲ್ಲ ಅಂದ್ರೆ ನಮ್ಮ ಪರಿಸ್ಥಿತಿ ಹೆಂಗಿರುತ್ತೆ ಅಂತ.
ನೀವೇ ಯೋಚನೆ ಮಾಡಿ ಒಂದು ದಿವಸ.
Respect police.
Okay, ನಾವೇನೋ ಪೊಲೀಸವ್ರಿಗೆ ರೆಸ್ಪೆಕ್ಟ್ ಕೊಡ್ತೀವಿ, ಆದರೆ ನೀನು ಯಾಕೆ ಪೊಲೀಸವ್ರಿಗೆ ಈ ರೇಂಜ್ ಬಕೆಟ್ ಹಿಡಿತಿದ್ಯಾ ಅಂತ ಗೊತ್ತಾಯ್ತು ಬಿಡು. ಲಾಸ್ಟ್ ಟೈಮು ನೀನು ಟ್ರಾಫಿಕ್ ರೂಲ್ಸ್ ಬ್ರೇಕ್ ಮಾಡಿದೀಯ ಅಂತ ನಿನ್ನ ಬೈಕ್ ಮೇಲೆ ಪೊಲೀಸವರು 25,000 ರೂಪಾಯಿ ಫೈನ್ ಹಾಕಿದ್ರು. ಅದನ್ನ ಕಮ್ಮಿ ಮಾಡಿಸ್ಬೇಕು ಅಂತ ತಾನೇ?
ಮತ್ತೇನ್ ಬೇಬಿ ಸಮಾಚಾರ?
ಯಾರು ಇವಳು?
ನನ್ನ ಲವ್ವರು.
ಹಂಗಾರೆ ನಾನು?
ನೀನು ನನ್ನ ಲವ್ವರ್.
ಅವಳು ಸುಮ್ಮನೆ ಬಿಟ್ಟಿದ್ದಾಳೆ, ನಾನಂತೂ ನಿನ್ನ ಸುಮ್ಮನೆ ಬಿಡಲ್ಲ. ಇರು, ನಮ್ಮ ಅಮ್ಮನ ಕರ್ಕೊಂಬಂದು ಉಡಿಸ್ತೀನಿ ನಿಂಗೆ.
ಅಯ್ಯೋ.
ಅಮ್ಮ, ಇವನೇ ನನಗೆ ಮೋಸ ಮಾಡಿದ್ದು.
ಏನೋ ನನ್ನ ಮಗಳಿಗೆ ಮೋಸ ಮಾಡ್ತೀಯಾ?
ಮಗಳ ಬೇಕಾದ್ರೆ ಒಂದ್ ರಿಲೇಟ್ ಹೊಡೆದು ಬಿಡಿ, ನಂಗೆ ಬೇಜಾರಿಲ್ಲ. ಒಳ್ಳೆ ತಂಗಿ ಇದ್ದಂಗಿದ್ದೀರಾ, ಅವಾಗ ಮಗಳ ಅಂತ ಸುಳ್ಳ ಕೇಳ್ತೀರಾ? ಹೇಯ್, ನೀನ್ ನಂಗೆ ಒಡ್ಸಾಗಿದ್ರೆ ನಿಮ್ಮ ಅಮ್ಮನ ಕರ್ಕ ಬಂದು ಹೊಡ್ಸು. ಇಷ್ಟು ಕ್ಯೂಟ್ ಆಗಿದ್ದಾರೆ ಅಮ್ಮ ಅಂತ ಸುಳ್ಳ ಕೇಳ್ತೀಯಾ?
ಹಲೋ.
ಏಯ್, ಇಷ್ಟೊಳ್ಳೆ ಹುಡುಗನಿಗೆ ಹೋಗಿ ಮೋಸ ಮಾಡ್ತಾನೆ ಅಂತ ಹೇಳ್ತೀಯಲ್ಲ, ನೀನೇ ಏನಾರ ಮೋಸ ಮಾಡಿರ್ತೀಯ ಬಾ.
16ರಿಂದ 20 ವರ್ಷದ ಹುಡುಗಿ
ಶಭಾಷ್! ಅದ್ಯಾವುದೋ ಯಮ್ಮನ್ ಕರ್ಕೊಂಬಂದು ನನ್ನ ಲವ್ವರು ಅಂತ ನಿಂತ್ಕೊಂಡಿದ್ದಂತೆ. ಅದ್ಯಾವುದೋ ಇನ್ನೊಂದು ಯಮ್ಮ ಬಂದು ಇವಳು ನಿನ್ನ ಲವ್ವರ್ ಆದರೆ ನಾನು ಹಿಂಗೇನಾಗಬೇಕು ಅಂತ ಕೇಳಿಲ್ಲಂತೆ. ಅದಕ್ಕೆ ಇವನು ನೀನು ನನ್ನ ಲವ್ವರೇ ಅಂದಂತೆ. ಅದಕ್ಕೆ ಆ ಯಮ್ಮ ಪಟಾರ್ ಅಂತ ಒಂದು ಕೆನ್ನೆಗೆ ಬಿಟ್ಟು ಹೋದ್ಲಂತೆ. ಅದಕ್ಕೆ ಇನ್ನೊಂದು ಯಮ್ಮ ನನಗೆ ಮೋಸ ಮಾಡ್ತೀಯಾ, ಇರೋ ನಮ್ಮ ಅಮ್ಮನ ಕರ್ಕೊಂಬರ್ತೀನಿ ಅಂತ ಹೋಗಿ ಕರ್ಕೊಂಬಂದ್ಲಂತೆ. ಅದಕ್ಕೆ ಅವರಮ್ಮ ಬಂದು ಇವನ್ನ ಬೈಯೋ ಅಷ್ಟರಲ್ಲಿ ಇವನು ಅವ್ರ ಅಮ್ಮನ್ನೇ ಹೊಗಳಿ ಅವ್ರಮ್ಮನ್ನು ಬುಟ್ಟಿಗೆ ಹಾಕೊಂಡ್ಬಿಟ್ನಂತೆ. ಇದು ಹೆಂಗಾಯ್ತು ಅಂದರೆ ಚಿಕ್ಕ ಮಕ್ಕಳು ಸ್ಕೂಲಲ್ಲಿ ಕಿತ್ತಾಡ್ಕೊಂಡಾಗ ನನಗೆ ಹೊಡಿತೀಯಾ, ಇರೋ ನಮ್ಮ ಅಮ್ಮನ ಕರ್ಕೊಂಬರ್ತೀನಿ ಅಂದಂಗಾಯ್ತು. ಅದೇನು ಕಂಟೆಂಟು ಅಂತ ಮಾಡ್ತಿರೋ?
ಲೋ ಮಗ, ಅವಳು ನನ್ನ ಗರ್ಲ್ ಫ್ರೆಂಡ್.
ಲೋ ಮಗ, ಅವಳು ನನ್ನ ಎಕ್ಸು.
ಲೋ, ಅವಳ ಸ್ಟೆಪ್ ನೀನು.
ಲೋ ಮಗ, ಅವಳ
ಹಂಗ ಮಂಗ ಸಂಗ ಪೆಂಗ ನಾಲ್ಕು ಜನನು ಸರಿಯಾಗಿ ಜೋಡಿ ಕಂಡ್ರು ನೀವು. ನಿಮ್ಮ ವಿಡಿಯೋದಲ್ಲಿ ಲಾಜಿಕ್ದು ತಿಕ ಇರಲ್ಲ, ಮಕ ಇರಲ್ಲ, ಅದು ಹೆಂಗೆ ವಿಡಿಯೋ ಮಾಡ್ತಿರೋ ನಾ ಕಾಣೆ. ನಾಲ್ಕು ಜನನು ಫ್ರೆಂಡ್ಸ್ ಅಂತೆ, ಅವ್ನ ಹೆಂಡ್ತಿ ಇವ್ನಿಗೆ ಗೊತ್ತಿಲ್ವಂತೆ, ಇವ್ನ ಲವರ್ ಅವನಿಗೆ ಗೊತ್ತಿಲ್ವಂತೆ, ಅವ್ನ ಎಕ್ಸು ಇವ್ನಿಗೆ ಗೊತ್ತಿಲ್ವಂತೆ, ಇವ್ನ ಸ್ಟೆಪ್ನಿ ಇವ್ನಿಗೆ ಗೊತ್ತಿಲ್ವಂತೆ. ಹೋಗಿ ಚಿಕ್ಕ ಮಕ್ಕಳದು ಕುಂಡಿ ತೊಳೆರೋ, ಅವಾಗಾದ್ರೂ ಬುದ್ಧಿ ಬರುತ್ತೆ ಯಾವ ಥರ ಕಂಟೆಂಟ್ ಮಾಡಬೇಕು ಅಂತ.
ನಗು ಬರ್ಲಿಲ್ವಾ? ಪರವಾಗಿಲ್ಲ ಬಿಡಿ.
ಲೋ ಡಚ್ಚು, ಯಾಕೋ ಕಣ್ಣೆಲ್ಲ ಒಳಗಡೆ ನಿನ್ಗೆ, ಯಾಕೋ ಹುಷಾರಿಲ್ವಾ?
ಲೋ ಡಚ್ಚು, ಅವನಿಗೆ ನಾಲ್ಕು ಚಚ್ಚು.
ಮಗ, ನಾವ್ ಪ್ರೀತಿ ಮಾಡೋರು, ನಾವ್ ಕೇರ್ ಮಾಡೋರು,
ಸ್ಟಾರ್ಟ್ ಮಾಡ್ದ ಗುರು ತಲೆದೆಂಗಕ್ಕೆ.
ನಾವ್ ಇಷ್ಟಪಡೋರು ನಮ್ಮನ್ನ ಯಾವ ಜಾಗದಲ್ಲಿ ಇಟ್ಕೊಂಡಿದ್ದಾರೆ ಅನ್ನೋದೇ ಗೊತ್ತಾಗ್ತಿಲ್ಲ ಮಗ. ನಮ್ಮನ್ನ ನಿಜವಾಗೂ ಪ್ರೀತಿ ಮಾಡ್ತಾವ್ರೋ ಇಲ್ಲ ಅನ್ನೋದು ಗೊತ್ತಾಗ್ತಿಲ್ಲ ಮಗ.
ಅಷ್ಟೇನಾ?
ಅಷ್ಟೇನಾ? ಇರು, ಇವಾಗ ತಲೆ ದೆಂಗ್ತಾನೆ.
ಒಬ್ರು ನಿನ್ನ ನಂಬರ್ನ 10 ದಿನ ಬ್ಲಾಕ್ ಮಾಡಿ ಮೆಸೇಜ್ ಮಾಡ್ದಿರಾ ಮಾತಾಡ್ದಿರಾ ಅವ್ರು ಇರ್ತಾರೆ ಅಂತಂದ್ರೆ ಜೀವನ ಪೂರ್ತಿ ನಿನ್ನ ಅವಶ್ಯಕತೆ ಇಲ್ದಿರ ಅವ್ರು ಆರಾಮಾಗೇ ಇರ್ತಾರೆ ಅಂತ ಅರ್ಥ. ಸ್ಟೇಟಸ್ ಹಾಕ್ತಾರೆ, ಆನ್ಲೈನ್ ಇರ್ತಾರೆ, ಸ್ಟೋರಿ ಹಾಕ್ತಾರೆ, ಆದರೆ ನಿನ್ನ ಮೆಸೇಜ್ಗೆ ರಿಪ್ಲೈ ಮಾಡಲ್ಲ, ನೋಡಲ್ಲ ಅಂತಂದ್ರೆ
ಅವರಿಗೆ ನೀನ್ ಸಾಕಾಗ್ಬಿಟ್ಟಿದ್ಯಾ, ನೀನ್ ತಿಕಾ ಹೊಡೆದು ಹೋಗ್ತಾರೆ ಅಂತ ಅರ್ಥ.
ಹೇ, ಈ ಸಲ RCB ಗೆದ್ದೆ ಗೆಲ್ಲುತ್ತೆ, ಈ ಸಲ ಕಪ್ ನಮ್ದೆ.
ಹೌದಾ? ನಿಜ? Thank you so much.
April fool.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಮೊದ್ಲೇ ಮನ್ಸಾರ ತುಂಬಾ ನೊಂದ್ಬಿಟ್ಟಿದೀವಿ RCB fans, ಅಂತದ್ರಲ್ಲಿ ಇನ್ನೂ ನೋಯಿಸ್ತೀರಾ?
ಒಂದ್ ವಿಡಿಯೋದಲ್ಲಿ ಎದೆಲ್ ಕಲ್ಲಿದ್ದೋನ್ಗಿದೆಲ್ಲ ಅಂಟೋದು ಇಲ್ಲ ಅಂತೀಯ, ಇನ್ನೊಂದ್ ವಿಡಿಯೋದಲ್ಲಿ ಮನ್ಸಾರೆ ನೊಂದಿದೀವಿ ಇನ್ನೂ ಯಾಕೆ ನೋಯಿಸ್ತೀಯ ಅಂತೀಯ. ಏನೋ ನಿನ್ ಗೋಳು.
ಓ ಮಗ, ನಮ್ಮ ಹುಡುಗಿ ತುಂಬಾ ಒಳ್ಳೆಯವಳು ಕಣ. ಬೇರೆ ಹುಡುಗಿರ್ತಾರ ನನ್ಗೆ ಯಾವತ್ತೂ ಮೋಸ ಮಾಡಲ್ಲ, ಅವಳನ್ನ ಯಾವತ್ತೂ ಬಿಟ್ಟು ಹೋಗಲ್ಲ.
ಎಲ್ಲ ಹುಡುಗರು ಅನ್ಕೊಳತ್ತ ಸುಳ್ಳೆ ಕಣಲೆ ಇದು.
ಫಸ್ಟ್ ಟೈಮ್ ಈ ಅಂಕಲ್ಲು ಏನೋ ಕರೆಕ್ಟಾಗಿ ಹೇಳ್ತವನೆ, ಕೇಳಿಸ್ಕೊ.
ಲೋ, ಬೇರೆ ಹುಡುಗಿರ್ತಾರ ಅಲ್ಲ ಕಣ ನಮ್ಮ ಹುಡುಗಿ, ಅವಳು ನನ್ನ ಜೊತೆನೇ ಇರ್ತಾಳೆ, ನನ್ನನ್ನೇ ಮದುವೆ ಆಗ್ತಾಳೆ.
ಎಲ್ಲ ನಿಬ್ಬಗಳು ಹೊಡೆಯೋ ಡೈಲಾಗೆ ನೀನು ಹೊಡಿತಾ ಇದೀಯಾ.
ಹೌದಾ? ತೋರಿಸ್ತೀನಿ.
ಇಲ್ಲೇ ಇರು, ಇಲ್ಲೇ ಇರು. ಹಾಯ್. ಏ, ನಿಮ್ಮಲ್ಲಿ ಹುಡುಗ ನೋಡ್ತಾ ಇದ್ರಂತೆ?
ಹೌದು, ನೋಡ್ತಿದ್ದಾರೆ.
ಹೌದಾ? ನಿಮ್ಮ ಅಪ್ಪ ಸಿಕ್ಕಿದ್ರು, ಹೇಳ್ತಾ ಇದ್ರು ಹುಡುಗನಿಗೆ 4 ಲಕ್ಷ ರೂಪಾಯಿ ಸಂಬಳ ಅಂತ. ಏನ್ ಮಾಡ್ತೀಯಾ?
ಏನ್ ಮಾಡೋಕ್ಕಾಗುತ್ತೆ, ಮದುವೆ.
ಮತ್ತೆ ಡಚ್ಚು ಕತೆ?
ಲೈಫ್ ಸೆಟಲ್ ಆಗೋದು ತುಂಬ ಇಂಪಾರ್ಟೆಂಟ್. ನಾನು ಅವನ ಹತ್ರ ಹತ್ಕೊಂಡು ಹೋಗ್ತೀನಿ. ನಮ್ಮಪ್ಪ ಮದುವೆ ಆಗಿಲ್ಲ ಅಂದರೆ ಸತ್ತೋಗ್ತೀನಿ ಅಂತ ಹೇಳ್ತಿದ್ದಾರೆ ಅಂತ ಹೇಳ್ತೀನಿ. ಅವಾಗ ಅವನ ಕೈಯಲ್ಲಿ ಏನು ಮಾಡೋದಕ್ಕಾಗೋದಿಲ್ಲ, ಒಪ್ಕೋತಾನೆ ಅಷ್ಟು.
ನೀನು ಅವನ ಫ್ರೆಂಡು, ನೀನ್ ಯಾಕೆ ಅವಳ ಹತ್ರ ಹೋಗಿ ಮಾತಾಡ್ತಿದ್ಯಾ?
Why I don't understand.
ಅದು ಹೋಗ್ಲಿ, ಅವಳು ಯಾಕೆ ಎಲ್ಲ ಡೀಟೇಲ್ಸ್ ನಿನ್ನ ಹತ್ರ ಹೇಳ್ತಾವಳೆ?
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ಲೋ, ಸ್ವಲ್ಪನಾದ್ರೂ ಲಾಜಿಕ್ ಇಟ್ಕೊಂಡು ವಿಡಿಯೋ ಮಾಡ್ರೋ. ನೀವು ಮಾಡೋ ವಿಡಿಯೋ ಒಂಚೂರು ಚೆನ್ನಾಗಿಲ್ಲ, ಒಂಚೂರು ಚೆನ್ನಾಗಿಲ್ಲ.
ಚೆನ್ನಾಗಿಲ್ಲ, ಚೆನ್ನಾಗಿಲ್ಲ.
ಮೇಡಮ್, ಇವಾಗ ಪಾನಿಪುರಿ ಅಂಗಡಿ ಓಪನ್ ಆಯ್ತು, ಪಾನಿಪುರಿ ತಿಂತೀರಾ?
ಫ್ರೀಯಾಗಿ ಕೊಟ್ರೆ ಪಾನಿಪುರಿ ಏನು ನಿನ್ನೂ ತಿಂದಾಕ್ಬಿಡ್ತಾಳೆ. ಮ್ಯಾಟ್ರಿಕ್ ಬಾ.
ಬೇಡ ಬೇಡ, ನಂಗೆ ಪಾನಿಪುರಿ ಇಷ್ಟ ಇಲ್ಲ.
ಇನ್ನೇನ್ ಮಾಡ್ತಾರೆ ನಿನ್ನಂತವ್ರು? ತಿಕಾ ಕೆರೆದು ಕೈ ತೊಳೆದೇನೆ ಪಾನಿ ಒಳಗೆ ಕೈ ಎಳ್ಳಾಡ್ಸ್ಬಿಟ್ಟು ಕೊಟ್ರೆ ಯಾರು ತಿಂತಾರೆ?
Sorry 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 sorry.
ನಿಮ್ಮಂತವರಿಂದಾನೇ ಹುಡುಗಿರು ಪಾನಿಪುರಿ ಇಷ್ಟಪಡೋದ್ನ ಬಿಟ್ಬಿಟ್ಟವ್ರೆ.
ಅಣ್ಣ, ನಿನ್ ಬೆಸ್ಟ್ ಫ್ರೆಂಡ್ ಯಾರು?
ದಚ್ಚು.
ಏಯ್, ಅವ್ನು ನಿಮ್ಮ ಹುಡುಗಿ ಜೊತೆ ಚಕ್ಕಂದ ಆಡ್ತಿರ್ತಾನೆ, ಅವ್ನು ನಿನ್ ಬೆಸ್ಟ್ ಫ್ರೆಂಡಾ? ಬೆಸ್ಟ್ ಫ್ರೆಂಡ್ ಅಂತೆ, ಬೆಸ್ಟ್ ಫ್ರೆಂಡು.
ಏಯ್, ಅವನ ಬಗ್ಗೆ ಕೆಟ್ಟ ಮಾತಾಡ್ಬೇಡ, ದೇವರಂತ ಮನುಷ್ಯ ಅವನು.
ಹೂನಪ್ಪ, ದೇವ್ರಂತ ಮನುಷ್ಯ. ಗೊತ್ತಾಗತ್ತೆ ತಡಿ ಇವಾಗ ಅವನು ಎಷ್ಟು ಕಾಮುಕ ಅಂತ.
ಹಾ ನೋಡು.
ಏಯ್ ಆಯ್ ಮಗ.
ಏಯ್, ಏನು ಆಯಂತೆ ಆಯ್.
ಲೋ ಮಗ, ಯಾಕೋ ಎಣ್ಣೆ ಕೊಡ್ಸೋಣ ಅಂತ ಬಂದೆ.
ಮಗ, ನೀನ್ ನೋಡಿ ದೇವರಂತ ಮನುಷ್ಯ ಮಗ. ನಿನ್ ಬಗ್ಗೆನೇ ಅಷ್ಟ್ ಕೆಟ್ಟದಾಗೆಲ್ಲ ಹೇಳ್ತದೆ.
ಏನೋ ಎಣ್ಣೆ ಕೊಡಿಸ್ತಾ ಅಂತ ನೀನು ಹುಡುಗಿನೇ ಬಿಟ್ಕೊಟ್ಬಿಟ್ಯಾ? ಅಥೂ, ನನ್ನ ಫ್ರೆಂಡು ಇದ್ದಾನೆ, ಎಣ್ಣೆನೂ ನಾನೇ ಕೊಡಿಸ್ಬೇಕು, ಸೈಡ್ಸು ನಾನೇ ಕೊಡಿಸ್ಬೇಕು. ಆದರೆ ಒಂದಿನನೂ ಅವ್ನ ಹುಡುಗಿ ಜೊತೆ ಮಾತಾಡ್ಸೇ ಇಲ್ಲ. ಅವನ ಹುಡುಗಿ ಹೋಗ್ಲಿ, ಅವನ ಹುಡುಗಿ ಫ್ರೆಂಡ್ ಜೊತೆನೂ ಮಾತಾಡ್ಸಿಲ್ಲ.
ಏ ಕೊಡು ಬೇಬಿ, ನಾನು ಮಾಡ್ಕೊಡ್ತೀನಿ.
ಪರವಾಗಿಲ್ಲ ಬೇಬಿ, ನಾನು ಮಾಡ್ಕೋತೀನಿ.
ಲೋ ಜಾತ್ರೆ, ಅವಳು ನಿಂದ್ ಬೋಳಿಸ್ತೀನಿ ಅಂತ ಕೇಳ್ತಿಲ್ಲ, ಅವಳ್ದವಳು ಬೋಳಿಸ್ಕೊಂತಾಳಂತೆ, ಕೊಡು. ಅದ್ಯಾಕೆ ಹಂಗಾಡಿಯೇ?
ಕೊಡು ಬೇಬಿ, ನಿನ್ಗಿಂತ ಹೆಚ್ಚಾ ಕೊಡು.
ತಗೋ.
ಸ್ನೇಹ ಯಾರು?
ಏನೋ ಸ್ನೇಹಂದ್ ಬೋಳಿಸ್ತಾಳಂತ.
ಸೊ ಇವತ್ತಿಗೆ ಇಷ್ಟೇ ಸಾಕು. I hope video ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನಿಸುತ್ತೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, tata, bye. ಒಂದಿನ ನಾನು ನನ್ನ ಮಿಣಿ ಮಿಣಿ ಮೀನಾಕ್ಷಿ ಜೊತೆ ಫೋನಲ್ಲಿ ಮಾತಾಡಿಕೊಂಡು ಬೈಕ್ ಓಡಿಸ್ಕೊಂಡು ಹೋಗ್ತಾ ಇದ್ದೆ. ರೋಡಲ್ಲಿ ಒಬ್ಬ ಸೆಡೆ ನನ್ನ ನೋಡ್ಬಿಟ್ಟು
ಹೇ, ಮೊಬೈಲ್ ಬಿಟ್ಟು ಗಾಡಿ ಓಡಿಸು ಬ್ರೋ
ಅಂತ ಅಂದ. ಫೋನ್ ಎತ್ತಿ ಜೇಬಲ್ಲಿ ಇಟ್ಕೊಳ್ಳೋ ಅಷ್ಟರಲ್ಲಿ ಬಿದ್ದು ಸತ್ತೋಗ್ಬಿಟ್ಟೆ. ನಾನು ಸತ್ತೋದೆ ಅಂತ ನಂಗೆ ಬೇಜಾರಿಲ್ಲ, ಆದರೆ ನಾನು ಸತ್ರೂ ಇವನು ಜನಗಳ ತಲೆ ದೆಂಗೋದು ಬಿಡ್ತಾ ಇಲ್ವಲ್ಲ ಅಂತ ಅಷ್ಟೇ ಬೇಜಾರು. ಅಥೂ.
ಆಗ್ಬಿಟ್ಟಿದೆ.
ಹೌದಾ? ಎಲ್ಲಿ?
ನಗರದ ಹತ್ರ ಬೇಗ ಸ್ವಲ್ಪ ಬನ್ನಿ.
ಅಯ್ಯೋ, ಈಗಲೇ ಬಂದೆ, ಈಗಲೇ ಬಂದೆ. ಅಯ್ಯೋ
ಟೈಮ್ ಹೇಗಿರುತ್ತೆ ಅಂತ ಗೊತ್ತಿಲ್ಲ. ಎಲ್ಲರೂ ನಿಮ್ಮ ಮೊಬೈಲ್ ಹಿಂದೆ ಯಾರು ಎಮರ್ಜೆನ್ಸಿಗೆ ಆಗ್ತಾರೋ ಅವ್ರ ನಂಬರ್ನ ಬರ್ದಿಡಿ, ತುಂಬಾ ಯೂಸ್ಫುಲ್ ಆಗುತ್ತೆ.